Hi friends, ನಮಸ್ತೆ. Welcome back to my channel. ನಾನಿವತ್ತು ನಿಮಗೆ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಉದ್ಗಿ ಬರಲು ಒಂದು ಸಣ್ಣ ಟಿಪ್ಸ್ ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಳೆಗಾಲ ಅಥವಾ ಚಳಿಗಾಲದಲ್ಲಿ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಉಬ್ಬೋದು ಕಡಿಮೆ. ನನ್ನ ಕೈಯಲ್ಲಿ ಕೂಡ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಯಾವಾಗಲೂ ಉಬ್ಬಿ ಬರಲ್ಲ. ಹಾಗಾಗಿ ನಾನು ಯಾವಾಗಲೂ ಈ ಟಿಪ್ಸ್ನ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಚೆನ್ನಾಗಿ ಬರುತ್ತೆ ಮತ್ತು ಇಡ್ಲಿ ದೋಸೆ ಕೂಡ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡೋಣ ಏನು ಈ ಟಿಪ್ಸು ಅಂತ ಬನ್ನಿ. ನಾನು ರುಬ್ಬಿಟ್ಕೊಂಡಿರೋ ಅಂಥ ಇಡ್ಲಿ ಹಿಟ್ಟನ್ನು ಎತ್ತು ತೊಗೊಂಡಿದ್ದೀನಿ. ಈಗ ನೋಡಿ, ಇದಕ್ಕೆ ನಾನೀಗ ಒಂದು ಅರ್ಧ ಲೋಟದಷ್ಟು, ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಬಿಸಿ ನೀರನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿ ಬರೋ ಹಾಗೆ ಕುದಿಸ್ಕೊಂಡಿದ್ದೀನಿ. ಇದನ್ನು ಕುದಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಈಗ ಈ ಇಡ್ಲಿ ಹಿಟ್ಟೊಳಗಡೆ ಹಾಕಿ ಮಿಶ್ರಣ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ನೀಟಾಗಿ ಹಿಟ್ಟು ಬೆಳೆಯುತ್ತೆ. ಈ ಟಿಪ್ಸ್ ಗೊತ್ತಿರೋ ಅಂಥವರು ಸಾಮಾನ್ಯವಾಗಿ ಹಿಟ್ಟನ್ನು ರುಬ್ಕೊಳ್ಳುವಾಗನೇ ಸ್ವಲ್ಪ ಸ್ವಲ್ಪ ಬಿಸಿ ನೀರು ಹಾಕಿ ರುಬ್ಕೊಳ್ತಾರೆ, ಹಾಗನೂ ಚೆನ್ನಾಗಿ ಬೆಳೆಯುತ್ತೆ. ನಾನು ಸಾಮಾನ್ಯವಾಗಿ ಹೀಗೆ ಮಾಡೋದು. ಇದನ್ನು ನಾನು ಸ್ಟವ್ನ ಒಂದೆರಡು ಸೆಕೆಂಡು ಹೀಟ್ ಮಾಡಿ ಅದರ ಮೇಲೆ ಇದನ್ನು ಇಡ್ತೀನಿ. ಕೆಳಗಡೆಗೆ ಸೇಫ್ಟಿಗೆ ಅಂತ ಒಂದು ಪ್ಲೇಟ್ ಇಡ್ತೀನಿ. ಏಕೆಂದರೆ ಉಬ್ಬಿ ಬಂದಾಗ ಅದು ಪ್ಲೇಟ್ ಒಳಗಡೆನೆ ಎಲ್ಲ ಬರುತ್ತೆ. ಹಾಗಾಗಿ ಒಂದು ನೈಟ್ ಫುಲ್ ಇದನ್ನು ಬಿಡ್ತೀನಿ. ನೋಡಿ ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ. ಕೆಲವರು ಇದಕ್ಕೆ ರಾತ್ರಿಯೇ ಉಪ್ಪು ಅಥವಾ ಸೋಡಾನ ಬೆರೆಸಿ ಇಟ್ಬಿಡ್ತಾರೆ, ಬೆಳಗ್ಗೆ ಅಷ್ಟರಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ. ಇದಕ್ಕೆ ಉಪ್ಪು ಅಥವಾ ಸೋಡಾನ ರಾತ್ರಿನೇ ಬೆರೆಸ್ ಬೆರೆಸಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಹಿಟ್ಟು ಹುಳಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ದೋಸೆ ಅಥವಾ ಇಡ್ಲಿ ಮಾಡೋ ಒಂದು ಗಂಟೆ ಮುಂಚೆ ಉಪ್ಪನ್ನು ಬೆರೆಸ್ತೀನಿ. ಆಗ ಇಡ್ಲಿ ದೋಸೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನೀವು ಕೂಡ ಬೆಳಗ್ಗೆನೇ ಉಪ್ಪನ್ನು ಬೆರೆಸ್ಕೊಳ್ಳಿ. ಈಗ ನಾನು ಇಡ್ಲಿನ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದು ಬರುತ್ತೆ ಅಂತ ನೀವು ಕೂಡ ನೋಡಿ. ನಾನು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ತೀನಿ. ಅದಾದ ನಂತರ ಸ್ಟವ್ ಆಫ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ, ಹಬೆ ಆರೋ ತನಕ. ಇದನ್ನು ಇಡ್ಲಿ ಪಾತ್ರೆಯಿಂದ ಹೊರಗೆ ತೆಗೆದು ಅಲ್ಲೂ ಕೂಡ ಹತ್ತು ನಿಮಿಷ ಬಿಡ್ತೀನಿ. ಅದು ಪೂರ ತಣ್ಣಗಾದರೆ ಇಡ್ಲಿ ಚೆನ್ನಾಗಿ ಬರುತ್ತೆ ತೆಗಿಲಿಕ್ಕೆ. ಹಾಗಾಗಿ ಈಗ ಬನ್ನಿ ಇಡ್ಲಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನಾನು.
ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ಸ್ಪಾಂಜಿಯಾಗಿ ಮುಟ್ಟೋದಕ್ಕೆ ಹೂ ಥರ ಅನ್ನಿಸ್ತಾ ಇದೆ. ಒಳಗಡೆ ಕೂಡ ಎಷ್ಟು ಫ್ರೀಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.